ಶ್ರುತಿ ಕರಿಯಪ್ಪ ಚೌಗಲ.
ಗೋಕಾಕದಾಗ ನಿಸರ್ಗ ದವಾಖಾನಿಂದ, ರಾಯಬಾಗದಿಂದ ನಿಸರ್ಗ ಗೋಕಾಕ್ ಕಳ್ಸಿರ್ರಿ. ನನ್ ಮಗಳ 4 8 ದಿವಸ 13 ತಾರೀಕ ಅಡ್ಮಿಟ್ ಆಗಿಳ್ರಿ. 17ನೇ ತಾರೀಕ್ ರೀ ಆಪರೇಷನ್ ಮಾಡಿರ್ರಿ. ಆಪರೇಷನ್ ಮಾಡಿ ಹೊರಗ್ ಗಂಡ ತೆಗ್ದು ತೋರ್ಸ್ಯಾರ್ರಿ. ಗಂಡ ತೆಗ್ದು ತೋರ್ಸು ಗುಡ್ದ ಒಟ್ಟ ಹುಡುಗಿಗೆ ಒಟ್ಟ ಹೋಗ್ಲಿಲ್ಲ, ಏನಾಗ್ಲಿಲ್ಲ ಗೊತ್ತಾಗ್ಲಿಲ್ರಿ. ಏಕದಮ ನನ್ ಮಗಳ್ ನನಗ ಗುರ್ತ್ ಹತ್ಲಿಲ್ರಿ. ಆ ನಮ್ನಿ ಬಾತ್ ಕೂತುಳ್ರಿ. 24 ತಾಸ್ ಇಟ್ಕೊಂಡ್ರಿ. 24 ತಾಸ್ ಆಗನ ರೀ ನನ್ ಮಗಳ ಮುಂದೆ ಏನಾಕತ್ರಿ. ಅವಾಗ ಹೋದ್ ಏನ್ ಮಾಡಿಲ್ರಿ. ನನ್ ಮಗಳ ಸತ್ ಬಳಕ ಏನ್ ಮಾಡಿಲ್ರಿ. ಈಗ ಏನ್ ಮಾಡ್ಬೇಕು ಅನ್ನೋದ್ ನನ್ಗ್ ಗೊತ್ತಾಗೋತ್ರಿ. ನನ್ ಮನ್ಯಾಗ ನನ್ ಮಾಲಕರಿಗೂ ಆರಾಮಿಲ್ರಿ, ನನಗೂ ಆರಾಮಿಲ್ರಿ. ಐತ್ರಿ. ಇನ್ ಮುಂದ್ ಹೆಣ್ಮಕ್ಳಿಗೆ ಯಾರಿಗೂ ಅಂತ ಪರಿಸ್ಥಿತಿ ಬರಬಾರ್ದ್ರಿ. ಇಲ್ಲೇ ಸತ್ತಾಳ್ರಿ, ಎಲ್ಲಿ ಬೇರೆ ದವಾಖಾನ್ಯಾಗ ಸತ್ತಿಲ್ರಿ.
ಡಾಕ್ಟರ್ ಏನಂದ್ರ ಅದಕ್ಕೆ?
ಡಾಕ್ಟರ್ ಏನತ್ತಾರಿ, ಮುಂದೆ ಹೋಯ್ತ ದೌಡ್ ಹೇಳ್ತೀರಿ ಅಂದ್ರೆ ನಾವ್ ಮುಂದ್ ಹೋಯ್ತಿದ್ವಿ. ಹುಲ್ಲ ಆದ್ ಬಳಿಕ ಹೇಳ್ಯಾರ್ರಿ. 24 ತಾಸ್ ಇಟ್ಕೊಂಡ್ ಹೇಳ್ಯಾರ್ರಿ. ಜೀವ ಅಳತೈತೆ ಹೇಳಿ ಮ್ಯಾಲ್ ಕಳ್ಸ್ಯಾರಿ. ಜೀವ ಇರ್ಬೇಕಿತ್ತಿರ್ಲ ನನ್ ಮಗಳ್ರಿ, ಹಂಗಾರೆ ಬದಸ್ಕೋತಿದ್ರಿ. ಇಲ್ಲೇ ಕುಲ್ಲ ಆದ್ ಬಳಕ ಕಳ್ಸ್ಯಾರ್ರಿ. ಇನ್ ಮುಂದ್ ಇಂತ ಹೆಣ್ಮಕ್ಳಿಗೆ ಇಲ್ಲಿ ಈ ದವಾಖಾನಿಗ್ ಬರ್ಬೇಡತ್ತ ಹೇಳುದ್ರಿ. ಈ ದವಾಖಾನೆ ಹೆಣ್ಮಕ್ಳಿಗೆ ಇಂತ ಪರಿಸ್ಥಿತಿ ಆಗ್ಬಾರ್ದತ್ತನ ಹೇಳುದ್ರಿ. ನನ್ನ ಮಗಳು ಆಗೈತಿರ್ಲ, ಅಂತ ಪರಿಸ್ಥಿತಿ ಯಾವ ಹೆಣ್ಮಕ್ಳಿಗೆ ಆಗ್ಬಾರ್ದ್ರಿ. ಆ ನಮನಿ ಆಗೈತ್ರಿ ನನ್ ಮಗಳ ಜಲಮ್ರಿ.
ನಿಮ್ಮ ಮಗಳ ಹೆಸರು?
ಶ್ರುತಿ ಕರಿಯಪ್ಪ ಚೌಗ್ಲ ರೀ.
ನಿಮ್ಮ ಹೆಸರು?
ಎಲ್ಲವ ಕರಿಯಪ್ಪ ಚೌಗ್ಲ.
ಏನೋ ಅನುಕೂಲ ಆಗ್ತತೆ ಆಯುಷ್ಮಾನ್ ಭಾರತ್ ಯೋಜನೆ ಅಂತೇಳಿ ಹಾಕೊಳ್ಳೋದು. ಆಯುಷ್ಮಾನ್ ಅಂತೇಳಿ, ಆಯುಷ್ಮಾನ್ ಅಂತ ಎದಕ್ಕತ್ತಾರ್ರಿ? ಆಯುಷ್ಮಾನ್ ಅಂದ್ರೆ ಇನ್ನೊಂದ್ ದೀರ್ಘಾಯುಷ್ಯವಾಗಿ ಬಾಳ್ ಅಂತೇಳಿ ಆಯುಷ್ಮಾನ್ ಯೋಜನೆ ಮಾಡ್ಯಾರ. ಇವ್ರ ಇಲ್ಲಿ ಕೊಲ್ಲಾಕತ್ತಾರಂದ್ರ ಆಯುಷ್ಮಾನ್ ಯೋಜನೆನೂ ಬೇಡ ರೀ, ಇಂಥ ಡಾಕ್ಟರ್ಸ್ ಬೇಡ, ಇಂಥ ಸಂಸ್ಕೃತಿ ನಮ್ಮಲ್ಲಿ ಬೇಡ ರೀ. ಬೇಕಾದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗಿ ತೋರ್ಸ್ಕೊತಾರ್ರಿ, ಅಲ್ಲೇ ಸತ್ರ ನಡಿತೈತ್ರಿ ನಮಗ. ಏನೋ ಸ್ಕೀಮ್ ಇರ್ತಾವ, ಏನೋ ಆಗ್ತೈತ್ರಿ. ಇಲ್ಲಿ ಏನ್ ಮಾಡುದ್ರಿ ಈಗ ಬಡವ್ರ ಮಕ್ಳು, ಒಬ್ಬಾಕೆ ಮಗಳ್ರಿ. ಈಗ ಯಾರು ಯಾರು ಯಾರ ತೆಕ್ ಹೋಗಿ ಕೇಳ್ಬೇಕ್ರಿ ಆಕಿ? ಇರಾಕೆ ಒಬ್ಬಾಕಿ ಮಗಳ ಆಸ್ರ, 15 ವರ್ಷದ ಮಗಳನ್ನ ನಿಕತಕ ಬೆಳೆಸಿಂತ ಕಟಕರ ಕೈಯಾಗ ಕೊಡುದಂದ್ರ ಏನ್ ಆಗ್ತೈತ್ರಿ ಅರ್ಥ ಅದ್ರದ? ಅದಕ್ಕೊಂದ್ ಬೆಲೆ ಬೇಕ್ರಲ್ಲ. ಏನ್ ನಡ್ದತ್ರಿ ಇದ ಅಂದ್ರ, ಇದು ಏನ ವೈದ್ಯಕೀಯ ಅಂದ್ರ ಒಂದ ಬಿಸ್ನೆಸ್ ನಡ್ದತ್ರಿ. ಬಿಸ್ನೆಸ್ ಅಂದ್ರ ಮಾಫಿಯಾ ತರಲೆ, ಅದಕ್ಕ ಮಾಫಿಯಾ ತರ ನಡ್ದತ್ರಿ. ಈ ಮಾಫಿಯಾ ಬಂದ್ ಆಗ್ಬೇಕ್ರಿ. ನಮ್ ಮಕ್ಳಿಗೆ ಆದಂಗ ಇನ್ನೊಬ್ಬರ ಮಕ್ಳಿಗೆ ಆಗ್ಬಾರ್ದ್ರಿ. ಕಣ್ಣೀರ್ ತೆಗಿದ ಅಂದ್ರ ಕಣ್ಣೀರ್ ಹಂಗ ಬರುದಿಲ್ರಿ ಸರ. ದುಃಖ ಆದ ಕಣ್ಣೀರ್ ಬರ್ತತ್ರಿ. 15 16 ವರ್ಷ ಗಟ್ಲೆ ಬೆಳೆಸಿದ ಮಕ್ಕಳನ್ನ ಇವ್ರಂತವ್ರ ಕೈಯಾಗ ತಂದ್ ಕೊಡ್ದ ಇವ್ರೇನು 1 ರೂಪಾಯಿ ಬಿಲ್ ಬಿಡುದಿಲ್ಲ, ಏನು ಬಿಡುದಿಲ್ರಿ. ಬೇಕಾದ್ರೆ ಒಂದ್ 100 ರೂಪಾಯಿ ಕಡಿಮೆ ಅದಾವ ನೋಡಕಿರಿ ನೀವು, ಒಟ್ಟ ಬಿಲ್ ಬಿಡುದಿಲ್ರಿ. ಇಂಥವ್ನ ತಗೊಂಡ್ ನಮಗ್ ಏನ್ ಮಾಡುದ್ರಿ? ಈಗ ಮಕ್ಕಳನ್ನ ಕೊಡ್ತಾರನ್ರಿ ನಮಗ್? ಮಕ್ಕಳ ನಮ್ಮ ಮಗಳು ಕೊಡತ್ ಹೇಳ್ರಿ. ಈಗ ನಾವ್ ಹೋಗ್ತಿರಿ ಇಲ್ಲಿದ. ಇಂಥವ್ರ ನಮಗ್ ಬೇಡ ರೀ. ಈ ಸಂಸ್ಕೃತಿ ಇಲ್ಲೇ ಬಂದ್ ಮಾಡ್ರಿ. ಇಂಥ ಡಬ್ಬಾ ಡಾಕ್ಟರ್ಗಳು ಬಂದ್ ಮಾಡ್ರಿ. ಒಟ್ಟ ಕೈ ಮುಗಿತನ್ನ.
ಸರ್, ನಿಮ್ಮ ಹೆಸರು?
ಅನಿಲ್ ರಾಜು ಗಸ್ತಿ ಅಂತ ಹೇಳ್ರಿ.
ಹಾಸ್ಪಿಟಲ್ ಮ್ಯಾಗ ಸಾಹೇಬ್ರ ಏನ್ ಆರೋಪ ಮಾಡೋದಂದ್ರ ರೀ, 13 ತಾರೀಕ ರಾಯಬಾಗ ನಿಸರ್ಗ ದವಾಖಾನ್ಯಾಗ ಬಂದ ಅಡ್ಮಿ ಇದನ್ನ ಕೇಳಿದಾರ, ಅಲ್ಲಿ ತೋರ್ಸಿದಾರ್ರಿ.
ಯಾರಂದ್ರೆ?
ಆರ್ ಶ್ರುತಿ ಕರಪ್ಪ ಚೌಗಲ. ಆ ಹುಡುಗಿ ಟನ್ಸಿ ಆಗಿದ್ದರು ಓನ್ಲಿ. ಅದನ್ ಬಿಟ್ರೆ ಮತ್ತೆ ಬೇರೆ ಪ್ರಾಬ್ಲಮ್ ಏನೇ ಇಲ್ರಿ. ಎಂತ ಅದ ಇವ್ರು ಅಲ್ಲಿ ಏನ್ ಮಾಡ್ರಿ, ಬ್ರಾಂಚ್ದವ್ರ ಇಲ್ಲಿ ಗೋಕಾಕ್ ಕಳ್ಸ್ಯಾರ್ರಿ, ಇಲ್ಲಿ ಮಾಡ್ತಾರ ಅಂತ ಹೇಳ್ರಿ. ಇಲ್ಲಿ ತೊಗೊಂಬಂದ್ರಿ, ತೊಗೊಂಬರ್ತಕ ಒಂದ್ ಮೂರ್ ನಾಲ್ಕು ದಿವ್ಸ, 3 ದಿವ್ಸ ಇಲ್ಲಿ ಇಟ್ಕೊಂತಾರ್ರಿ ಒಂದದ.
ಸರ್, ಗೋಕಾಕ್ ಹಾಸ್ಪಿಟಲ್ ಕಳ್ಸಿರಿ?
ಗೋಕಾಕು ನಿಸರ್ಗ ರೀ. ಆತರ ಮಿನಿ ಬ್ರಾಂಚ್ ರೀ ಇದು. ಗೋಕಾಕ್ ಅಂದ್ರ, ನಿಸರ್ಗ ಅಂದ್ರ ರಾಯಬಾಗ ಕಿತ್ತ ಬಿ ಮಿನಿ ಬ್ರಾಂಚ್ ಇದು. ಅಲ್ಲಿ ಅವ್ರ ಇಲ್ಲಿ ಕಳ್ಸಿದಾರ್ರಿ. ಆಯ್ತ, ಇಲ್ಲಿ ಕಳ್ಸಿಕೊಡ್ದ ಇಲ್ಲಿ ಒಂದ್ 3 ವರ್ಷ ಇಟ್ಕೊಂಡ್ ಆಪರೇಷನ್ ಮಾಡಿದಾರ್ರಿ ಟಾನ್ಸಿದ್ ಅಂತೇಳಿ. ಆಯ್ತ, ಆದ್ಮೇಲೆ ಆಪರೇಷನ್ ಮಾಡಿ ಒಂದ್ 2 ತಾಸಕ್ಕನ ಪೇಷಂಟ್ ಮೈ ಪೂರ್ತಿ ಉಬ್ಬೈತ್ರಿ. ಅದಕ್ಕೆ ಉಬ್ಬೈತಿ, ಅದ್ರ ಮೇಲೆ ಆಕೆ ಪೂರ್ತಿ ಜೀರೋನ್ ಆಗ್ಬಿಟ್ಟಾರ್ರಿ. ಅಲ್ಲಿ ಸತ್ತ ಬಿಟ್ಟಾರ್ರಿ ಆಕಿ. ಅವ್ರ ಏನ ಇದನ್ನು ಮಾಡಿಲ್ರಿ ಅದ್ರ ಮೇಲೆ. ಆಯ್ತು ಅಂದ್ರ ಮೈ ಇಲ್ಲಿ ಎದ್ದವ್ರ ರೀ, ಇಲ್ಲ ನಿಮ್ಮವ್ರು ಯಾರು ಇದ್ರ ಅರ್ಜೆಂಟ್ ಕರ್ಸ್ರಿ ಕರ್ಸ್ರಿ ಅಂದಾರ್ರಿ. ಅರ್ಜೆಂಟ್ ಅಲ್ಲಿಂದ ಎಷ್ಟು ಒಂದ್ ತಾಸ್ನ ಹೆಂಗ್ ಬರಾಕ್ ಆತೈತ್ರಿ ಸರ್? ಸುಮ್ ಇಲ್ಲಿ ಅವ್ರೇನೋ ರಿಲೇಷನ್ ಅದಾರ್ರಿ, ಅವ್ರ ಬಂದದಾರ್ರಿ. ಬಂದ್ ಇದ್ರ ಇಲ್ಲ ಮತ್ ಹಿಂಗಿನ ಹಿಂಗ ಸೀರಿಯಸ್ ಆಗಿದ್ ಪೇಷಂಟ ಮತ್ ಮುಂದ್ ಒಯ್ಯಾಕ್ಬೇಕು ಅಂತ ಅವ್ರಿಗೆ ಹೇಳಿದಾರ್ರಿ. ಹೇಳಿದಾರನ ಆಯ್ತು, ಅವ್ರ ಏನ್ ಮಾಡ್ಯಾರ್ರಿ, ಜಲ್ದಿ ಬಿ ಓದಿಲ್ರಿ. ರಾತ್ರಿ 8:30 ಆಗೈತ್ರಿ ಅಲ್ಲಿಂದ ನಾವ್ ಬರ್ಬೇಕಾದ್ರ ರೀ. ನಾವ್ ಬಂದ್ ಕೂಡ್ದ ಇಂತ ಇಲ್ಲಿ ಆಂಬುಲೆನ್ಸ್, ಅದು ವೆಂಟಿಲೇಟರ್ ಆಂಬುಲೆನ್ಸ್ ಬೇಕ್ರಿ ಅಂತ ಅಂತ ಮತ್ತ ಹರುಗೇರಿಂದ ತರ್ಸಿದೇವ್ರಿ ನಾವು. ಹರುಗಿಂದ ವೆಂಟಿಲೇಟರ್ ತರ್ಗುಡ್ದ ಹೆಣ ಇಲ್ಲಿ ಪೂರ್ತಿ ಹೋಗಿದ್ರಿ, ಅದು ಪೂರಾ ಸತ್ತೇ ಇರ್ತೈತ್ರಿ. ನೀವು ಅಲ್ಲಿ ಜೀವನ ಎಲ್ಲ ಆಗಿದ್ರಿ ಅದ್ರೊಳಗೆ. ಅದನ್ನ ತಗೊಂಡಾಗಿ ಅಲ್ಲಿ ಕೇಲಿ ಬೆಳಗಾವ್ಕ್ ಹೋಗಿದೇವ್ರಿ. ಅಲ್ಲಿ ಉಸ್ತ ಎಂಟ್ರಿ ಆಗೈತ್ರಿ. ಎಂಟ್ರಿ ಆದ್ಮೇಲೆ ಅಲ್ಲಿ ಕೇಲಾಗಿ ಬಿಟ್ಟ ಇವ್ರು ಏನ್ ಬಂದಿರಿ ನಮ್ ಕೂಡ ರೀ ಡಾಕ್ಟರ್ಸ್, ಅವ್ರ ಬಿಟ್ಟು ಮತ್ ಪರಾರಿ ಆಗಾಕ ನೋಡಕತ್ತಿರ್ರಿ.
ಯಾವ ಹಾಸ್ಪಿಟಲ್ ಡಾಕ್ಟರ್ ಬಂದಿರ್ರಿ?
ಇದ ನಿಸರ್ಗದವ್ರ ಬಂದಿರ್ರಿ.
ಅವ್ರ ಏನಾರ ಹೆಸರು ಗೊತ್ತದ?
ಕೋಳಿ ಅಂತೇಳಿ
ಹೆಸರ ಅವ ಭೀಮ್ಸಿ ಕೋಳಿ ರೀ, ಮತ್ತ ಪಚ್ಚಾಪುರ ಅಂತೇಳಿ ಒಬ್ರಿ, ಮತ್ತೊಬ್ರ
ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ ಅವ್ರು, ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್.
ಇನ್ನೊಬ್ರು ಯಾರು ರಾಮಪ್ಪ ಅರಬಾವಿ. ಇವ್ರೊಂದ್ ಮೂರು ಜನ ರೀ. ಒಂದೆರಡ ನರ್ಸರು ಕೂಡ ಬಂದಿರ್ರಿ. ಇಲ್ಲಿ ಒಬ್ಬರ ಬಂದಿರ್ತಾರೆ. ಅವ್ರು ಬಿಟ್ಟು ಅಲ್ಲಿ ಬಿಟ್ಟು ಗಜಿಗೆ ಹೊಳ್ಳಿ ವಾಪಸ್ ಕರ್ಕೊಂಡ್ ಬಂದಾರ್ರಿ. ಸತ್ತದ್ ನಮಗ ಅಲ್ಲಿ ಹೋಗಿ ಎಂಟ್ರಿ ಆಗೋದಕ್ಕ ಸತ್ತೈತಿ ಅನ್ನೋದು ನಮಗ ಕಿವಿಗ್ ಬತ್ರಿ. ಅನ್ಕತಕ ನಮಗ್ ಕಿವಿಗಿಲ್ರಿ. ಆಯ್ತು, ಅಲ್ಲಿ ಡಾಕ್ಟರ್ಗಳಿಗೆ ಕೇಳ ತೋರ್ಸನ, ಸರ್ ಇದು ಸತ್ತ ಅಲ್ಲಿ ಆಲ್ರೆಡಿ 2, 2.5 ತಾಸ ಆತಂತ ಹೇಳಿದಾರ್ರಿ.
ತೋರ್ಸೇಲ್ರಿ ಅವ್ರ. ಆಗ ಸತ್ತ.
ಹಾ ರೀ.
ಅವ್ರ ಸರಿಯಾದ ಮಾಹಿತಿನ ಕೊಟ್ಟಿಲ್ಲ ಸರ್.
ಸರ್, ನೀವು ಹುಡುಗಿನ ತಿರ್ಕೊಂಡು ರಿಲೇಷನ್ ಆಗ್ಬೇಕ್ರಿ?
ಹಾ ರೀ, ಹಾ, ತಿರ್ಕ ರಿಲೇಷನ್ ರೀ.
ತಮ್ಮ ಹೆಸರು ಏನ್ರಿ?
ಅಜಿತ್ ಹಳಿಂಗ್ಳಿ ರೀ.